ನಮಸ್ಕಾರ ವೀಕ್ಷಕರೇ, TV66 Kannada news ಸ್ವಾಗತ. ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕರಿಬಂಟನಾಳ ಗ್ರಾಮಕ್ಕೆ. ನಮ್ಮೂರ ಸುದ್ದಿನ ಮಾಡೋದಕ್ಕೆ. ಕರಿಬಂಟನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಕರಿಬಂಟನಾಳ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಪ್ರತಿ ಮನೆಗಳಿಗೆ JJM ಯೋಜನೆಯ ನಳಗಳಿವೆ, ಆದರೆ ಅವುಗಳಲ್ಲಿ ನೀರು ಬರುತ್ತಿಲ್ಲ. ಆದ್ದರಿಂದ ಗ್ರಾಮಸ್ಥರು ಫಿಲ್ಟರ್ ನೀರಿನ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಫಿಲ್ಟರ್ ನೀರಿನ ಘಟಕ ಕೂಡ ಕೆಟ್ಟು ಹೋಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ರಿಪೇರಿ ಮಾಡಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕೆಂದು TV66 Kannada news channel ಮೂಲಕ ಕೇಳಿಕೊಂಡರು. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ತರಹ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳೇ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯವಿಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ಮತ್ತೆ ಬೀದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಸಮುದಾಯ ಶೌಚಾಲಯವಿಲ್ಲದಿರುವ ಕಾರಣ ಗ್ರಾಮದ ಮನೆಗಳ ಹಿಂದೆ ಶೌಚಾಲಯಕ್ಕೆ ಹೋಗುತ್ತಿದ್ದಾರೆ. ಮನೆಯವರಿಗೆ ತುಂಬಾ ತೊಂದರೆಗಳಾಗುತ್ತಿವೆ. ದುರ್ನಾತದಿಂದ ಮನೆಯಲ್ಲಿ ಕುಳಿತುಕೊಂಡು ಊಟ ಮಾಡಲಾಗುತ್ತಿಲ್ಲ. ಮಕ್ಕಳಿಗೆ ಹಲವಾರು ರೋಗಗಳು ಕಾಣಿಸಿಕೊಳ್ಳುತ್ತಿವೆಂದು ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಬೈ, ನಮ್ಮ ಊರಾಗ ನಮ್ಮ ಊರಾಗ ಗಟ್ರ ಮಾಡ್ಯಾರ ಬೈ.
ಏನೈತಿ ಸಮಸ್ಯೆ ನಿಮಗೆ?
ಬಂದೆಲ್ಲ ಇಲ್ಲಿ ಮನೆ ಮುಂದೆ ನಿಂದಿರ್ತಾವ ಬೈ. ಇದು ಮನಿ ನಮ್ದ. ಇಲ್ಲೆಲ್ಲ ಏನು ಎಲ್ಲ ಭಾಳ ಸಮಸ್ಯೆ ಐತಿ ಬೈ. ಒಂದು ಕೆಲಸ ಸ್ವಚ್ಛ ಇಲ್ಲ, ಏನಿಲ್ಲ. ಪಂಚಾಯತ್ ಅವ್ರು ಮಾಡ್ಯಾರ ಬೈ. ನೀರ್ ಬರ್ತಾವು, ಮನೆ ಮುಂದೆ ನಿಂದಿರ್ತಾವು. ಸಿಸಿ ರೋಡ್ ಮಾಡ್ಯಾರ, ಸಿಸಿ ರೋಡ್ ಬರಾಬರಿ ಇಲ್ಲ. ನಳ ಮಾಡ್ಯಾರ ಬೈ, ನಳಕ್ ನೀರ್ ಬರಲ್ಲ. ಇಷ್ಟೆಲ್ಲ ಪ್ರಾಬ್ಲಮ್ ಐತಿ ಬೈ.
ಇಲ್ಲಿ ಒಳಗೆ ಗಟ್ರ ಇಲ್ಲ ಒಳಗೆ?
ಐತ್ ಬೈ, ಬಂದ್ ಆಗೈತ್ ಬೈ ಅದು ಎಲ್ಲ ಕಸ ಬಂದ್.
ಗಟ್ರ ಬಂದಾಗ ಎಲ್ಲ ಕಸ ಹೋಗಿ ಪ್ಯಾಕ್ ಆಗ್ಯದ.
ಹಾ, ಎಲ್ಲ ಪ್ಯಾಕ್ ಆಗೈತ್ ಬೈ.
ಬಂದು ತೆಗಿಯಲ್ಲ ಗ್ರಾಮ ಪಂಚಾಯತ್ ಅವರು?
ಮತ್ತೆ ಏನೂ ಬರಲ್ಲ ಬೈ, ಸ್ವಚ್ಛ ಮಾಡಲ್ಲ ಬೈ.
ಒಟ್ಟ ಒಂದ್ ಸ್ವಚ್ಛ ಮಾಡಲ್ಲ ಗಟ್ರ ಒಟ್ಟ.
ಮಾಡಿಲ್ಲ ಬೈ. ಅದಕ್ಕೆ ಈ ಪರಿ ನೀರ್ ನಿಂತಾವ ಬೈ.
ಇಲ್ಲಿ ನೀರ್ ನಿಂತ್ರ ಹುಳಗಳಾಗ್ಯಾವೆಲ್ಲ, ಎಲ್ಲ ಬಂದ್ ಪುಡಿ ಹೊಡಿತಾರಣ್ಣ?
ಹಾ, ಆಗ್ಯಾವ ಬೈ.
ಪುಡಿ ಹೊಡಿತಾರ?
ಪುಡಿ ಹೊಡಿತಾರ ಬೈ ಯಾವಾಗಾರೆ, ಈಗತ್ರ ಹೊಡೆದಿಲ್ಲ. ಇದು ಸ್ಮೆಲ್, ನೀರ್ ನಿಂತ ಸ್ಮೆಲ್ ಬಂದು ಮಚ್ಚರಾಗಿ ಮನ್ಯಾಗೆಲ್ಲ ಸ್ಮೆಲ್ ಬರುತ್ತೆ ಬೈ. ನಿದ್ದೆ ಆಗಲ್ಲ, ಮಚ್ಚರ್ ಕಡಿತಾವು, ಕುಂತಲ್ಲಿ ನಿಂತಲ್ಲಿ ಸ್ಮೆಲ್ ಬರ್ತೈತಿ.
ಕುಂತ್ ಮನೆ ಮುಂದೆ ಕುಂತಲಾಗಲ್ಲ.
ಮನೇಲಿ ಮಲ್ಕೊಳ್ಳೋದಾಗಲ್ಲ ಬೈ.
ಎಲ್ಲಾ ನೀರ್ ಬರ್ತಾವ ಇಲ್ಲೇ ಬರ್ತಾವ ಒಟ್ಟು.
ಹಾ ಬೈ, ಎಲ್ಲ ನೀರು ಇಲ್ಲೇ ಬಂದು ನಿಂದಿರ್ತಾವ ಬೈ.
ಇಲ್ಲಿ ಬಂದ್ ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡಿದ್ರೆ ಮುಂದೆ ಹೋಗ್ತಾವ ಅದು.
ಹ್ಞೂ, ಕ್ಲೀನ್ ಮಾಡಿದ್ರೆ ಹೋಗ್ತಾವ ಬೈ, ಕ್ಲೀನ್ ಮಾಡ್ಲಿಕ್ಕಂದ್ರೆ ಹೋಗೋದಿಲ್ಲ ಬೈ.
ಹೌದು. ಕುಡಿಯೋ ನೀರ್ ಬಿಡ್ತಾರ?
ಕುಡಿಯೋ ನೀರು ಬಿಡ್ತಾರೆ ಬೈ.
ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರ?
ಬಿಡ್ತಾರೆ ಬೈ, 2 ದಿವ್ಸಕ್ಕೊಮ್ಮೆ, 3 ದಿವ್ಸಕ್ಕೊಮ್ಮೆ.
2.
ಅದು ಡೈಲಿ ಅಂತ ಬರಲ್ಲ ಬೈ, ಯಾವಾಗ ರೇಟ್ ಬಿಡ್ತಾರೆ ಬೈ.
ಯಾವ ರೇಟ್ ಬರ್ತಾರ?
ಹಾಂ ಬೈ, ಫಿಲ್ಟ್ರ್ ಐತಿ, ಫಿಲ್ಟ್ರು ಬರೋಬ್ಬರಿ ಇಲ್ಲ ನಮ್ಮ ಊರಾಗ, ಬಂದ್ ಆಗೈತೆ ಬೈ.
ನಿಮ್ಮ ಬಂದಾಗಿದೆನಾ?
ಇಲ್ಲಿ ಗ್ರಾಮ ಪಂಚಾಯತಿ PDOಗಳು ಬರ್ತಾರೆ ಊರಾಗ?
ಇತ್ತೆಲ್ಲ ಸಮಸ್ಯೆ. ಬಂದ್ ಬಂದ್ ಹೋಗ್ಯಾರ ಬೈ, ಈಗಂತೂ ಬಂದಿಲ್ಲ.
ಮತ್ತೆ ಇಷ್ಟು ಮುಂದೆ ಕಾಣದಲ್ಲ, ಏನು ಮಾಡಂಗಿಲ್ಲ ಕೆಲಸಗಳು?
ಮಾಡೇ ಇಲ್ಲ ಬೈ, ಇಲ್ಲೇ ಕಾಣ್ತಿತ್ತಲ್ಲ ನಿಮಗಾದ್ರೂ, ನ್ಯೂಸ್ನರಿಗಾದ್ರೂ ಕಾಣತಿತ್ತಲ್ಲ ಬೈ.
ಇಲ್ಲ, ಕೇಳಿದ್ರ ಅವ್ರು ಏನೋ ಹೇಳ್ತಾರೆ, ಹಂಗ್ ಮಾಡ್ತೀನಿ ಅಂತ ಹೇಳಿದ್ರು.
ಏನು ಬಂದೇ ಇಲ್ಲ ಬೈ, ಎಲ್ಲಿ ಯಾರು ಬಂದ್ ನೋಡಲ್ಲ ಬೈ.
ಒಟ್ಟ ಬಂದೇ ಇಲ್ಲ.
ಹಾ ಬೈ.
ಊರಾಗ ಏನ್ರ ಶೌಚಾಲಯ ಅದ, ಸಾರ್ವಜನಿಕ ಶೌಚಾಲಯಗಳು?
ಇದ್ದು ಬೈ, ಈಗ ಏನ್ ಮಾಡ್ಯಾವ ಗೊತ್ತಿಲ್ಲ ಬೈ, ನಾನು ನೋಡಿಲ್ಲ ಅಷ್ಟೊಂದು.
ಹೌದು.
ಹಾ ಬೈ.
ಅಂದ್ರೆ ನಿಮಗೆ ಇಲ್ಲಿ ಸ್ವಲ್ಪ ಚರಂಡಿ ಸಮಸ್ಯೆ ಭಾಳ ಅದ.
ಹಾ, ಚರಂಡಿ ಸಮಸ್ಯೆ ಐತಿ ಬೈ.
ಏನ್ ಸ್ವಲ್ಪ ಕ್ಲೀನ್ ಮಾಡಿ ಸ್ವಲ್ಪ ಪುಡಿ ಗಿಡಿ ಹೊಡೆದ್ರೆ ಏನಾದ್ರು ಸ್ವಲ್ಪ ಸ್ಮೆಲ್ ಹೋಗುತ್ತೆ.
ಸ್ಮೆಲ್.
ಮುಂದೆ ಹೋಗಟ್ರ ನಿಮ್ಗೆ ಅನುಕೂಲ ಆಗುತ್ತೆ ಇಲ್ಲಿ ನೀರು ಬೀಳ.
ಹಾ ಬೈ.
ಆಯ್ತು.
ಇವೆಲ್ಲ ನೋಡ್ರಿ ಹೆಂಗದ್ರಿ ನಮ್ಮ ಕತಿ.
ಅದೇ ಮಾತಾಡಿದ್ರೆ ಬಾರ ಇಲ್ಲಿ ಮಾಡ್ಕೊಂಡು ಬಾ. ಹಾ ಹೇಳ್ರಿ, ಅವೇ ಹೇಳ್ರಿ, ಮತ್ತೇನು ನಾವು ಹೇಳಿದ್ದೆ ಹೇಳ್ರಿ, ಮತ್ತೆ ಸಮಸ್ಯೆ ಹೇಳ್ರಿ. ಸಮಸ್ಯೆ ಇದೆ?
ಇದೇ ಸಮಸ್ಯೆ ನೋಡ್ರಿ, ಗಟ್ರ ಅದ, ಹಾಳ್ ಗಟ್ರ ಆಗ್ಯದ. ನಮಗ ನೀರ್ ಹೋಗಂಗ ಒಳಗ್ ಪೈಪ್ ಹಾಕಂಗ ಮಾಡ್ರಿ ಒಂದ್ ಜರ.
ಅದೆಲ್ಲ ಗಟ್ರ ನೀರೆಲ್ಲ ಮೇಲೆ ಇರ್ತಾರೆ, ರೋಡ್ ಮೇಲೆ ಮನೆ ಮುಂದೆ ಇರ್ತಾರೆ ಎಲ್ಲಾರು.
ಅವ್ರಿ
ಮನೆ ಮುಂದೆ ಇರ್ತಾರೆ ಎಲ್ಲ ಗಟ್ರ ನೀರು.
ಹಾ, ಮತ್ರಿ ಹೆಂಗ್ ನೋಡ್ರಿ, ಮಚ್ಚ ಬೆಳತನ ಮನಿಗಸಿ ಕೊಡಂಗಿಲ್ರಿ ಸರ್. ಏನ್ ಮಾಡುದು?
ಅಲ್ಲೇ ಪೈಪ್ ಹೊಡೋದೇನ್ರಿ? ಇಲ್ಲಿ ನೀರ್ ಬರತ್ತಲ್ರಿ ಅಲ್ಲಿ?
ಪೈಪ್ ಹೊಡೆದ್ ಬಿಟ್ಟದ್ರಿ ಅಲ್ಲಿ.
ಯಾವ್ದು ಕುಡಿ ನೀರ್ ಪೈಪ್ ಏನ್ರಿ ಇದು?
ಹ್ಞೂನ್ರಿ.
ಅದ್ರಾಗ ನೀರ್ ಬರತ್ತೇನ್ರಿ ಪೈಪ್? ಕುಡಿ ನೀರ್ ಅದ್ರಾಗ ಬರ್ತಾವ್ರಿ?
ಇಲ್ರಿ ಇಲ್ರಿ, ಈ ಕಡೆ ಬ್ಯಾರೆ ತಗೊಂಡೇವ್ರಿ ನಾವ್.
ಅದು ಬೇರೆ ಬೇರೆ ತಗೊಂಡ್ರಿ ಏನ್ರಿ?
ಹ್ಞೂ.
ರಾತ್ರಿ ಏನೋ ಹುಳ ಪುಳ ಕಡಿತಾವನ್ರಿ ಇಲ್ಲಿ?
ಮತ್ ರಾತ್ರಿ ಏನ್ರಿ ಕುಂದರ್ಸಿ ಕೊಡಂಗಿಲ್ರಿ. ನೋಡ್ರಿ ಅಲ್ಲ, ನೀವೇ ನೋಡ್ರಿ, ಕಣ್ಣಿಲ್ಲ ಕಾಣ್ತದ ಇಲ್ಲಿ ಎಲ್ಲ.
ಇಲ್ಲಿ ಬಂದು ಪುಡಿ ಹೊಡೆಯಲ್ಲೇನ್ರಿ ಯಾರು? ಸೊಳ್ಳೆ
ಯಾರ್ ಹೊಡಿತಾರ್ರಿ ಪುಡಿ ಪಡಿ? ಯಾವಾಗ ನೋಡಿಲ್ಲ ಯಾವ ನಾವ್ ಪುಡಿ ಪಡಿ ಹೊಡೆದಿದ್ದು ಎಲ್ಲ.
ಊರಾಗ ಕಸದ ಗಾಡಿ ಬರ್ತೇನ್ರಿ?
ಓರಿ.
ಕಸದ ಗಾಡಿ ಬರ್ತದ್ರಿ?
ಇಲ್ರಿ, ಬರಂಗಿಲ್ರಿ ಕಸದ ಗಾಡಿ.
ಬರಂಗಿಲ್ಲ ಕಸದ ಗಾಡಿ.
ಇಲ್ರಿ.
ಊರಾಗ ದವಾಖಾನೆ ಇದೇನ್ರಿ? ಸರ್ಕಾರ ದವಾಖಾನೆ?
ಸರ್ಕಾರ ದವಾಖಾನಿ ಇಲ್ರಿ, ಖಾಸಗಿ ಬರ್ತಾರ್ರಿ.
ಬರ್ತಾರೆ. ಕುಡಿಯೋ ನೀರ್ ಬಿಡ್ತಾರ್ರಿ?
ಹಾ, ಬಿಡ್ತಾರ್ರಿ.
ದಿನ ಬಿಡ್ತಾರೇನ್ರಿ?
ಫಿಲ್ಟರ್ ನೀರ್ ತರ್ತೇವ್ರಿ.
ಫಿಲ್ಟರ್ ನೀರ್ ತೊಗೊಂಬರ್ತೀರಿ? ಫಿಲ್ಟರ್ ನೀರ್ ಅದೇನ್ರಿ ಇಲ್ಲಿ?
ಹ್ಞೂನ್ರಿ, ಅದ್ರಿ.
ಚಲೋ ಅದ್ರಿ?
ಚಾಲು ಅದ್ರಿ.
ಊರಾಗ ಸರ್ಕಾರ ದವಾಖಾನೆ ಇದೇನ್ರಿ?
ಇಲ್ರಿ.
ಇಲ್ರಿ. ರೇಷನ್ ಕೊಡ್ತಾರ ಊರಾಗ?
ಹಾ, ರೇಷನ್ ಕೊಡ್ತಾರ್ರಿ.
ಗೃಹಲಕ್ಷ್ಮಿ ಕೊಡ್ತಾರೇನ್ರಿ?
ಅದು ಬರ್ತಾವ್ರಿ, ಅದನ್ನು ಬಂದ್ ಆಗ್ಯದ್ರಿ ಈಗ.
ಬಂದ್ ಆಗ್ಯದ್ರಿ. ಪೆನ್ಷನ್ ಬರ್ತೇನ್ರಿ ನಿಮಗೆ?
ಹಾ, ಪೆನ್ಷನ್ ಬರ್ತದ.
ಎಷ್ಟು?
1200 ಬರ್ತದ. ಇದು 1200 ಬರುದ್ರಿ, 800 ಬರ್ತದ ನನಗೆ.
ಯಾಕ್ರಿ?
ಅವಾಗ ಹಂಗೆ ಮಾಡ್ಯಾರ್ರಿ ನನಗ ಮೊದಲೇ.
ಹೌದ್ರಿ, ಈಗ 800 ಬರ್ತಾರೆ.
ಹ್ಞೂನ್ರಿ.
ಏನ ಹೆಣ್ಮಕ್ಳಿಗೆ ಏನ್ರ ಪೈಖಾನೆ ಇದೇನ್ರಿ ಊರಾಗ?
ಇಲ್ರಿ, ಪೈಖಾನಿ ಇಲ್ರಿ.
ಇಲ್ರಿ, ಹೊರಗೆ ಹೋಗೋದೇನ್ರಿ?
ಅದಾವ್ರಿ, ಆ ಕಡೆ ಬಂದಾವ್ರಿ, ನಮಗಿಲ್ರಿ.
ನಿಮ್ ಕಡೆ ಈ ಕಡೆ ಸೈಡ್ ಇಲ್ರಿ?
ಇಲ್ರಿ.
ಊರಾಗ ದೊಬಿ ಘಾಟ್ ಅದೇನ್ರಿ ಬಟ್ಟಿ ತೊಳ್ಯಾಕ?
ಹಾ ಹಾ ಅದಾವ್ರಿ.
ನೀರ್ ವ್ಯವಸ್ಥೆ ಅದ್ರಿ ಇಲ್ಲ?
ಹ್ಞೂನ್ರಿ.
ನೀರ್ ಬರ್ತಾವ್ರಿ. ನಿಮ್ಮ ಸ್ವಲ್ಪ ಏನ್ರ ಇಲ್ಲಿ ಗಟ್ರ ಸಮಸ್ಯೆ ಅದ್ರಿ ಜಾಸ್ತಿ?
ಇದೇ ನೋಡ್ರಿ ನಮ್ಗ. ಪುಣ್ಯದ ಕೆಲಸ ಮಾಡಿದ್ರ ನಿಮ್ಗ ಪುಣ್ಯ ಬರ್ತದ.
ಸ್ವಲ್ಪ ಚಲೋ ಹೊತ್ನ್ಯಾಗ ಗಟ್ರ ಮಾಡಿ ನೀಟಾಗಿ ಮಾಡಿದ್ರೆ ಮುಂದೆ ನೀರ್ ಹೋಗ್ತಾರಿಲ್ಲ?
ಹ್ಞೂನ್ರಿ.
ಹೌದ್ರಿ. ಆಯ್ತು ಹೇಳಿ, ನಿಮ್ಮ ಸಮಸ್ಯೆಗಳು ನಮ್ಮ ಟಿವಿ ಚಾನಲ್
ಈಗ ರೀ ಅಲ್ಲೇ ಅಲ್ಲೇ ನೋಡ್ರಿ, ಅಲ್ಲಿ ಹೋಗಿ ಟಚ್ ಆಗ್ಯದ್ರಿ ನೀರ. ಇದು ಎಲ್ಲಾ ಬಾಸ್ ಬಂದು ನಮ್ಮ ಮನಿ ಮುಂದ್ ಕೂತ್ ಉಳ್ಳಾಕ್ ಬರಂಗಿಲ್ರಿ.
ಅದೇ ರೀ.
ಆಯ್ತು ಅಜ್ಜಿ, ಏನ್ ಸಮಸ್ಯೆ ಅದ ನಿಮ್ಮದು?
ಏನಿಲ್ರಿ, ಇದೇ ರೀ ಪೈಖಾನೆ ಇದೆ ರೀ.
ಪೈಖಾನೆ ಇಲ್ರಿ?
ಪೈಖಾನೆ ಇಲ್ರಿ ನಮ್ಮಲ್ಲಿ.
ಹೊರಗೆ ಹೋಗೋದೇನ್ರಿ?
ಹೊರಗೆ ಹೋಗುತ್ತೆ.
ಮತ್ತೆ ಇಲ್ಲಿ ಏನ್ರ ಗಟ್ರ ಮಾಡ್ಲೇನ್ರಿ?
ನೀರ್ ಗಟಾರ ಇಟ್ಟೆ ಬರೇ ಹುಳ ಹುಳ ಕಡಿತಾವ್ರಿ ಬಾಳ.
ಇವೆಲ್ಲ ನೀರ್ ಇಲ್ಲೇ ರೋಡ್ ಮ್ಯಾಗ ಬರ್ತಾವೇನ್ರಿ?
ಇಟ್ಟೆ ಇರೋದೇವ್ರಿ.
ಇಲ್ಲಿ ಬಂದ್ ಯಾರು ಕ್ಲೀನ್ ಮಾಡಿದ್ರೇನ್ರಿ ಪಂಚಾಯತ್?
ಪಂಚಾಯತ್ ಅವ್ರು ಬರ್ತಾನ್ರಿ, ಬರ್ತಾನ ಪುಡಿ ಅದ್ ಹೊಡ್ದ್ ಹಾಕನ್ರಿ, ಈ ಲೈಟ್ ಹಾಕ್ತಾನ್ರಿ. ಇಕ್ಕುರ್ದೇನ್ ಸಮಸ್ಯೆ ಇಲ್ಲ.
ಆದ್ರ ಸ್ವಲ್ಪ ಸ್ವಚ್ಛ ಮಾಡೋದಿಲ್ಲ ಅಷ್ಟೇ ಗಟ್ರ.
ಇದೇ ಒಂದೇ ಇಲ್ರಿ.
ಅಂದ್ರೆ ಸ್ವಲ್ಪ ನೀಟಾಗಿ ಗಟ್ರ ಮಾಡ್ರಿ, ಪೈಪ್ ಹಾಕಿದ್ರೆ ನೀರ್ ಹೋಗ್ತವೆ.
ಆ ಕಡೆ ಮುಂದ್ ಹಾಕಿರ್ ಹೋಗ್ತಾರ ಆ ಕಡೆ. ಮತ್ತ ಅದೊಂದಿಲ್ರಿ. ಮತ್ತ ಅವನು ಒಬ್ಬನೇ ಆಗ್ಯಾನ್ರಿ, ಎಲ್ಲಾ ಮಾಡ್ಕೋಬೇಕಲ್, ಕಂಟ್ರೋಲ್ ಮಾಡ್ಕೋಬೇಕಲ್ಲ. ತಾಂಡೆ ಎಲ್ಲಾ ಇವ್ದು.
ಕಸದ ಗಾಡಿ ಬರ್ತಾವೇನ್ರಿ ಇಲ್ಲಿ?
ಅವ್ರ ಕಸದ ಗಾಡಿ ಬರಲ್ರಿ.
ಬರಲ್ರಿ?
ಬರಲ್ರಿ.
ಕಸದ ಏನಾರ ಬಕೆಟ್ ಕೊಟ್ಟಾರೇನ್ರಿ?
ಏನು ಬಕೆಟ್ ಕೊಟ್ಟಿಲ್ರಿ, ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ರಿ?
ಕೊಟ್ಟಿಲ್ರಿ. ಅವ್ರ ಇವ್ರೇ ಮೇಡಮ್ ಬರ್ತಾರಲ್ರಿ ಊರಾಗ, ಅವ್ರೇ ಇಟ್ಟಿದ್ ಎಣ್ಣೆ ಪಣ್ಣಿ ಹಾಕಿ ಹೋಗ್ತಾರ್ರಿ.
ಕುಡಿ ನೀರ್ ಬಿಡ್ತಾರೇನ್ರಿ?
ಕುಡಿ ನೀರ್ ಫಿಲ್ಟರ್ ಹೋಗಿ ತರ್ತೇವ್ರಿ.
ಫಿಲ್ಟರ್ ತಗೋತೀರಿ?
ಸೌಳ್ ನೀರನ್ನೇ ಬರ್ತಾವ್ರಿ.
ಇಲ್ಲಿ ಸೌಳ್ ನೀರ್ ಬರ್ತಾವೇನ್ರಿ?
ಸೌಳ್ ನೀರ್, ಇವ್ ಸೌಳ್ ನೀರ್ ಬಂದವ್ರಿ.
ಮತ್ತೆ ಇವ್ ನಳದಾಗ ಹಾಕಿಲ್ರಿ, ಇವ್ ಬರಲ್ರಿ ನೀರು?
ಇವ್ ಚಲೋ ಇಲ್ರಿ ಇವ್.
ಯಾಕ್ರಿ?
ಎಂತಕ್ಕೆ ಚಲೋ ಇಲ್ರಿ ಇವ್.
ಒಟ್ಟು ಎಷ್ಟು ವರ್ಷ ಆತ್ರಿ ನಳ ಹಾಕಿ?
ಇವ್ ಮತ್ತ ವರ್ಷ 1.5 ವರ್ಷ, ಸನಿಕ್ 2 ವರ್ಷ ಆಯ್ತ್ರಿ.
ಒಟ್ಟ ಇದ್ರ ನೀರೇ ಬರಲ್ರಿ?
ಒಟ್ಟ ನೀರ್ ಬಂದಿಲ್ರಿ.
ಒಟ್ಟ ಅವ್ ಮೊದ್ಲಿಂದ ನೀರೇ ಬರ್ತಾವ?
ಆಟೆ ರೀ, ವಯಸ್ಸು ಸಂಧ್ಯಾಗೆ ಬರೋರಿ.
ಊರಾಗ ಏನ್ರ ಸರ್ಕಾರ ದವಾಖಾನೆ ಅದೇನ್ರಿ?
ಸರ್ಕಾರ ದವಾಖಾನೆ ಇಲ್ರಿ.
ಪೆನ್ಷನ್ ಬರ್ತಾರ ನಿಮಗೆ?
ಬರ್ತಾನ್ರಿ ಸಂಕಣದ.
ನಿಮಗೆ ಪೆನ್ಷನ್ ಬರ್ತಾವ್ರಿ?
ಬರ್ತದ್ರಿ, 800 ಬರ್ತದ್ರಿ.
800? 1200 ಇದಲ್ರಿ, ಯಾಕೆ 800?
ನಾವ್ ಮಾಡಲ್ರಿ ಅದನ್ನ.
ಹೌದ್ರಿ?
ನಾವೇ 800 ನಮ್ ಗೌಡ್ ಸತ್ತಗಳ ಅಟ್ಟೆ ಬರ್ತದ್ರಿ, ಅಟ್ಟೆ ಇಟ್ಟೆ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಅವು ಈಗ ಮತ್ತ 6 ತಿಂಗಳ ಹತ್ರ ಬಂದಿಲ್ಲ.
ಬಂದಿಲ್ರಿ?
ಬಂದಿಲ್ರಿ.
ಅಂದ್ರೆ ನಿಮಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಚರಂಡಿ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡಿದ್ರೆ ಸ್ವಲ್ಪ ಇದು ಆಗತ್ರಿ.
ಹ್ಮ್ ಹ್ಮ್ ಹೊಡಿತಾನ್ರಿ.
ಇಲ್ಲಿ ಬಂದು ಪುಡಿ ಹೊಡಿತಾರೇನ್ರಿ ಏನ್ರ ಹೊಳಗಡೆ? ಹೊಡಿತಾರ್ರಿ.
ಹೊಡಿತಾನ್.
ಆದ್ರೆ ಏನಿಲ್ಲ, ಸ್ವಲ್ಪ ನೀರು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಅಷ್ಟೇ ರೀ.
ಇದೆ ರೀ.
ಅಂದ್ರೆ ನಿಮ್ಮ ಶೌಚಾಲಯ ಸಮಸ್ಯೆ ಮತ್ತು ಸ್ವಲ್ಪ ಚರಂಡಿ ಸಮಸ್ಯೆ ಅದಾವ್ರಿ.
ಹ್ಮ್ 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 ಸಂಡಾಸ್ಕ್ ಹೋಗುದಿಲ್ರಿ.
ಆಯ್ತು.
ಗಟರದಾಗ ಯಾರು ಏನು ಮಾಡಂಗಿಲ್ಲಪ್ಪ, ಏನ್ ಮಾಡೋದದ? ನೀವು ಏನ್ ರೋಡನೆ ಮಾಡಕ್ ತಯಾರಿಲ್ಲ, ಎಲ್ಲ ಒಯ್ತೀರಿ, ತಗೊಂಡ್ ಇಸ್ಕೊಂಡ್ ಹೋಗ್ತೀರ, ಮತ್ ಇದು ಮಾಡೋದ್ ಯಾರು?
ಇಲ್ಲಿ ಒಂದ್ ನಿಮ್ಮ ಮನೆ ಒಂದು ಸಿಸಿ ರೋಡ ಗಟ್ರ ಎರಡು ಮಾಡಿಲ್ರಿ?
ಏನು ಮಾಡಿಲ್ಲ ನೋಡಿಯಪ್ಪ, ಇಷ್ಟೇ ನೋಡ್ ನಮ್ದು ಗಟರದುಗಳು.
ಹೌದ್ರಿ. ಕುಡಿಯಾಕ ನೀರ್ ಬಿಡ್ತಾರೇನ್ರಿ ಮನೆಗೆ?
ಕುಡಿಯೋ ನೀರ್ ಇಲ್ಲೇ ಅದಪ್ಪ ನಮ್ಮ.
ಎಲ್ಲಿ ಬೋರಿ ನೀರೇನ್ರಿ?
ಹ್ಮ್, ಬೋರಿ ನೀರೇ ಕುಡಿತೀವಿ.
ಇವೇ ಕುಡಿತೀರೇನ್ರಿ?
ಹ್ಮ್, ನಾವೇ ಕುಡಿತೀವಿ.
ಯಾಕೆ ನೀರ್ ಬಿಡಲ್ಲೇನ್ರಿ ನಳಗಳಿಗೆ?
ನಳಗಳು ಇಲ್ಲಪ್ಪ, ನಳ ಮಾಡಿಲ್ಲ ನಮಗ. ಅಲ್ಲಿ ಒಂದೇ ನಳ ಮಾಡ್ಯಾರ, ಆ ನಳದ ತಗೋತೀವಿ. ಹೊಸರು ಜಾಗಕ್ಕೆ ಕುಡಿ ನೀರ್ ಇಲ್ಲೇ ಅದಾವ ನಮ್ಗ.
ಅಂದ್ರ ನೀರ್ ಬಿಡ್ತಾರೆ ಒಟ್ಟ?
ಹ್ಮ್, ಬಿಡ್ತಾರ.
ನೀರಿನ ಸಮಸ್ಯೆ ಇಲ್ಲ ಮತ್ತೆ?
ಏನು ಇಲ್ಲ. ಈ ಗಟ್ರದೇ ನೋಡಿ ಈಗ ನಮ್ಮ ರಾಡಿದ ಹೊಲಸ.
ಗಟ್ರದ ಮತ್ತೆ ರೋಡ್, ಸಿಸಿ ರೋಡ್ ಸಮಸ್ಯೆ ಅದ್ರಿ.
ಹ್ಮ್, ಸಿಸಿ ರೋಡ ಯಾರು ಮಾಡಿಲ್ಲ ನಮಗ.
ಇಲ್ಲಿ ಹೆಣ್ಮಕ್ಳ ಹೊರಗೆ ಪೈಖಾನೆ ಅದೇನ್ರಿ ಊರಾಗ?
ಅಲ್ಲಿ ಹೋಗ್ಬೇಕಪ್ಪ, ದೂರ ಹೋಗ್ಬೇಕು ನಾವು ಪೈಖಾನಿಗೆ.
ದೂರ ಹೋಗ್ಬೇಕ್ರಿ. ನೀರ್ ಎಲ್ಲ ಅದಾರಿ ಒಳಗ?
ನೀರಿಲ್ಲಪ್ಪ.
ನೀರ್ ಇಲ್ರಿ?
ಇಲ್ಲ.
ಹೊರಗೆ ಹೋಗುದ್ರಿ ಹಂಗ?
ಹೊರಗೆ ತಗೊಂಡ್ ಹೋಗುದ್ ನಾವ್.
ಏನ್ರಿ ಹೆಣ್ಮಕ್ಳಿಗೆ ಬಟ್ಟೆಗೆ ಹೋಗಿ ಅಂತ ದೋಬಿಘಾಟ ಅದೇನ್ರಿ ಊರಾಗ?
ಹ್ಮ್, ಇಲ್ಲೇ ಐತೆಪ್ಪ, ಇಲ್ಲೇ ಮುಂದ ಅದ.
ಹೌದ್ರಿ.
ಹ್ಮ್, ಡೋಬಿ ಕಟ್ಟ ಅದ ನೀರು.
ನೀರಿನ ವ್ಯವಸ್ಥೆ ಅದ್ರಿ ಎಲ್ಲ?
ಎಲ್ಲ ನೀರಿನ ವ್ಯವಸ್ಥೆ ಅದ. ಸಣ್ಣ ಮಕ್ಕಳಿಗೆ ಪೈಖಾನಿ ಅಂದ್ರೆ ದೂರ ಹೋಗ್ಬೇಕು ನಾವು ಸಂಡಸ್ಕ. ಇಲ್ಲಿ ಮನೆಗೊಳದಾಗ ಮಾಡಿಲ್ಲ ಅವ್ರು ಯಾರು.
ಇಲ್ಲಿ ಊರಾಗ ಕಸದ ಗಾಡಿ ಬರ್ತಾನೆ?
ಕಸ ಗಾಡಿ ಬಂದಿಲ್ಲಪ್ಪ.
ಬಂದಿಲ್ರಿ.
ಹ್ಮ್ ಹ್ಮ್.
ನಿಮಗೆ ಏನ್ರ ಪಂಚಾಯತಿ ಕಡೆಯಿಂದ ಕಸದ ಬಕೆಟ್ ಕೊಟ್ಟಾರೇನ್ರಿ?
ಏನು ಕೊಟ್ಟಿಲ್ಲ.
ಏನೋ ಕೊಟ್ಟಿಲ್ರಿ?
ಏನೇನು ಕೊಟ್ಟಿಲ್ಲ.
ಇಲ್ಲಿ ಚರಂಡಿ ಆಗೋ ಹುಳ ಆಗಿ ಏನ್ರ ಮಚ್ಚರಾದ್ರ ಬಂದ್ ಸೊಳ್ಳೆ ಹೊಡೆದು ಪುಡಿ ಹೊಡಿತಾರೇನ್ರಿ?
ಪುಡಿ ಇವ ಅದಾನಪ್ಪ ಇಲ್ಲಿ ನೀರ್ ಬಿಡಾವ್ನೆ. ಮಾಂತನೇ ಇಟ್ಟು ಹೊಡಿತಾನ, ಆಯ್ತು.
ಅವ್ರು ಹೊಡಿತಾರ್ರಿ.
ಹುಡುಗ ಕಿಸಿಂದ ಹೊಕ್ಕಾನ.
ನಿಮಗೆ ಪೆನ್ಷನ್ ಬರ್ತಾವ?
ಹ್ಞೂ, ಬರ್ತದೆ.
ಎಷ್ಟು ಬರ್ತಾವ್ರಿ?
500 ಬರ್ತಾಯಪ್ಪ ನಮ್ಗೆ.
500 ಯಾಕ್ರಿ? ಜಾಸ್ತಿ ಬರ್ತಾವ್ರಿ, 1200 ರೂಪಾಯಿ ಬರ್ತಾವ.
1200 ಮಾಡಿಲ್ಲಪ್ಪ ನಮ್ಗೆ. ಗಂಡ ಸತ್ತವ ತೆಗ್ಸಿ ಮಾಡ್ಯಾರ ನಮ್ಗೆ.
ಅವಾಗ ಬರ್ತಾವೇನ್ರಿ?
ಹ್ಞೂ, ಅವೇ ಎಷ್ಟು ಬರ್ತಾವ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಇಲ್ಲ.
ಬರ್ದಿಲ್ರಿ. ರೇಷನ್ ಕಾರ್ಡ್ ಇಲ್ಲೇನ್ರಿ?
ರೇಷನ್ ಕಾರ್ಡ್ ಅದಪ್ಪ, ನಾವ್ ಮಾಡ್ಸಿಲ್ಲ.
ಮಾಡಿಸಿಲ್ಲ. ಮಾಡಿಸ್ಬೇಕಿಲ್ರಿ, 2000 ಬರ್ತತೆ ಒಂದೊಂದ್ ಸರ್ತಿ.
ನಮ್ಗ ಗೊತ್ತಿಲ್ಲಾರ್ಕಪ್ಪ, ನಾವ್ ಮಾಡ್ಸಿಲ್ಲ. ಅವ್ರು ಮಾಡ್ಸ್ಕೊಂಡಾರ ಮಾಡ್ಸ್ಕೊಂಡಾರ. ಅದು ಮಾಡ್ಸೇ ಇಲ್ಲ ನಾವು.
ಹೌದ್ರಿ. ಊರಾಗ ರೇಷನ್ ಕೊಡ್ತಾರೇನ್ರಿ?
ರೇಷನ್ ಬರ್ತದಪ್ಪ ನಮ್ಗೆ.
ಬರ್ತದ್ರಿ, ತಿಂಗಳ ಕೊಡ್ತಾರ್ರಿ?
ತಿಂಗಳ ತಿಂಗಳ ಬರ್ತದ.
ಊರಾಗ ಏನ್ರ ಸರ್ಕಾರ ದವಾಖಾನೆ ಇದಾವೇನ್ರಿ?
ಎಲ್ಲಪ್ಪ, ಸರ್ಕಾರ ದವಾಖಾನೆ ಏನು ಇಲ್ಲ.
ಏನಿಲ್ರಿ, ಏನ್ರ ಇಲ್ಲ, ಬಾಗೇವಾಡಿ ಹೋಗ್ಬೇಕ್ರಿ.
ಬಾಗೇವಾಡಿಗೆ, ಹಿಪ್ರಿಗೆ.
ಹೂವಿನಹಿಪ್ಪರಗಿ. ಹೌದ್, ಅಲ್ಲೇ ಅದೇನ್ರಿ ಹೂವಿನಹಿಪ್ಪರಗಿ?
ಹ್ಞೂ, ಹೂವಿನಹಿಪ್ಪರಗಿ ಆಗಲ್ಲಪ್ಪ ಸರ್ಕಾರ ದವಾಖಾನೆ. ಇಲ್ಲಿ ಬರ್ತಾನ, ಇವ ಬರ್ತಾನ.
ಡಾಕ್ಟರ್ ಬರ್ತಾರೇನ್ರಿ?
ಡಾಕ್ಟರ್ ಬರ್ತಾನ ಇಲ್ಲಿ, ಮಂಜು.
ಏನ ಗೌರ್ಮೆಂಟ್ ಅವನ ಪ್ರೈವೇಟ್ ರೀ?
ಗೌರ್ಮೆಂಟ್ ಬರ್ತಾನ.
ಬರ್ತಾನ್ರಿ?
ಹ್ಮ್.
ಬಂದ್ ನೋಡ್ತಾರ್ರಿ?
ನೋಡಿ ಹೊಕ್ಕಾನ.
ಇಂಜೆಕ್ಷನ್?
ಇಂಜೆಕ್ಷನ್, ಗುಳಿಗಿ ಎಲ್ಲಾ ಮಾಡಿ ಹೊಕ್ಕಾನ.
ಎಲ್ಲ ಬರ್ತಾನ ಅಂದ್ರೆ ಡಾಕ್ಟರ್ ಬಂದ್ ಹೋಗ್ತಾರೆ ಅಷ್ಟೇ?
ಹ್ಞೂ, ಬಟ್ ಬಂದ್ ಸಿಂದೆ ಪೂಜೆ ಮಾಡ್ಸ್ಕೊಂಡ್ ಹೊಕ್ಕಾನ.
ಅಂದ್ರೆ ನಿಮಗೆ ಸ್ವಲ್ಪ ಗಟ್ರದು ಮತ್ತೆ ರೋಡಿನ ಸಮಸ್ಯೆ ಮತ್ತೆ ಪೈಖಾನೆ ಸಮಸ್ಯೆ ಅದಾವ್ರಿ?
ಹ್ಞೂ, ಪೈಖಾನಿ ಇಲ್ಲ ನಮಗ. ಪೈಖಾನಿ ಕಟ್ಸನ ಕಟ್ಸಿಲ್ಲ. ಆಗ ಇವ್ ಎರಡು ಮನಿ ಎಲ್ಲಿ ನೋಡಿ, ಇಲ್ಲಿ ಮೂರು ಮನಿ.
ಹೌದು.
ಹ್ಮ್.
ಗ್ರಾಮ ಪಂಚಾಯತ್ ಮನೆ ಹಾಕಿಲ್ಲೇನ್ರಿ ನಿಮಗೆ?
ಹಾಕಿಲ್ಲ ನೋಡ್ರಿ.
ಇದು ರೋಡ್ ಅದೇನ್ ಜಾಗ ಅದ್ರಿ ನಿಮ್ಗೆ?
ಇದು ರೋಡ್ ಬರ್ತದ ಅಂತ ಹೇಳಕತ್ತಾರ, ಏನ್ ಮಾಡ್ತಾರೆ?
ಸಿಸಿ ರೋಡ್ ರೀ? ಏನೋ ಸಿಸಿ ರೋಡ್ ಮಾಡಿಲ್ರಿ ಇಲ್ಲಿ? ನಾ ಗಟ್ರ ಸಿಸಿ ರೋಡ್ ಅವೇನು ಇಲ್ರೇನ್ರಿ?
ಏನಿಲ್ಲ.
ಕುಡಿಯಾಕ ನೀರ್ ಬಿಡ್ತಾರ ಇಲ್ಲಿ?
ಏನ್ ಬಿಡ್ತಾರ, 2 ದಿನ ಬಿಡ್ತಾರ, ಒಂದ್ ದಿನ ಇಲ್ಲ. ಹಿಂಗ್ ಬಿಡ್ತಾರ, ಏನ್ ಮಾಡೋದು?
ಸ್ವಲ್ಪ ಕುಡಿಯಾಕ ನೀರ್ ಬರ್ತಾವ್ರಿ ಆದ್ರ?
ಹಾ.
ಚಲೋ ಬರ್ತಾರ ನೀರ್ ಕುಡಿಯಾಕ?
ಇಲ್ಲ, ಅದು ಗಟಾರ ಏನ್ ಬರ್ತದ ಹಂಗ ಬರ್ತದ ಅದು. ಕುಡಿಯಂಗಿಲ್ಲ ನಾವು.
ಮತ್ತೇನ್ ಕುಡಿತೀರಿ?
ಫಿಲ್ಟರ್ ನೀರ್ ಕುಡಿತೀವಿ.
ಫಿಲ್ಟರ್ ನೀರ್ ಅದಾವೇನ್ರಿ ಊರಾಗ?
ಅಲ್ಲ.
ಏನ್ ಸರ್ಕಾರದ ಏನ್ ಪ್ರೈವೇಟ್ ಅದ್ರಿ?
ಈ ರೊಕ್ಕ ಕೊಟ್ಕೇಸಿ.
ಎಷ್ಟು ರೂಪಾಯಿ ಕೊಡ್ತೀರಿ?
10 ರೂಪಾಯಿ.
ಅಂದ್ರ ಪ್ರೈವೇಟ್ ಅದ್ರಿ, ಗೌರ್ಮೆಂಟ್ ಇಲ್ಲಿ ಅಲ್ರಿ? ಇಲ್ಲಿ ಮತ್ತೆ ಇಲ್ಲಿ ಊರಾಗ ಏನ್ರ ಮಳಿ ಗಿಳಿ ಬಂದ್ರೆ ಏನ್ ಇಲ್ಲಿ ಏನ್ರ ನೀರ್ ನಿಲ್ತಾವ್ರಿ?
ಇಲ್ಲಿ ನೀರ್ ನಿಲ್ತಾರ.
ನಿಂತ್ರ ಏನ್ರ ಮಚ್ಚ ಹಿಡಿತಾರ, ಪುಡಿ ಹೊಡಿತಾರೇನ್ರಿ ಪಂಚಾಯತಿಂದ?
ಇಲ್ರಿ.
ಏನು ಪುಡಿ ಹೊಡಿಯೋದು, ಹೊಗಿ ಬಿಡೋದು ಏನು ಮಾಡಂಗಿಲ್ಲ?
ಏನೇನಿಲ್ಲ.
ಇಲ್ಲಿ ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಇಲ್ಲ.
ಬರಲ್ರಿ? ನೀವು ಪಗಾರ ಬರ್ತಾವೇನ್ರಿ, ಪೆನ್ಷನ್?
ಏನು ಬರಂಗಿಲ್ಲ ನೋಡ್ರಿ.
ಯಾಕ್ರಿ, ಪೆನ್ಷನ್ ಮಾಡಿಸ್ಬೇಕಿಲ್ರಿ ಪಗಾರ?
ಏನ್ ಮಾಡೋಣ?
ಏನು ಇಲ್ರಿ ಅದನ್ನು? ಗೃಹಲಕ್ಷ್ಮಿ ಯಾಕೆ ಬರ್ತಾರಿ?
ಇಲ್ರಿ ನಮ್ದು.
ಯಾಕ? ರೇಷನ್ ಕಾರ್ಡ್ ಇಲ್ಲೇನ್ರಿ?
ರೇಷನ್ ಕಾರ್ಡ್ ಅದ, ನಮ್ ಮುದುಕಿ ಅದ. ಅದಕ್ಕೆ ಕೊಡಂಗಿಲ್ಲ.
ಅದಕ್ಕೆ ಅದು ಬರಲ್ರಿ, ಗೃಹಲಕ್ಷ್ಮಿ ಹಾಕೊಂಡ್ ಬರಲ್ಲ. ರೇಷನ್ ಕೊಡ್ತಾರೆ?
ರೇಷನ್ ಕೊಡ್ತಾರೆ.
ಎಲ್ಲಿ ಇದೆ, ಊರಾಗ ಕೊಡ್ತಾರೆ?
ಊರಾಗೆ.
ಕರೆಕ್ಟಾಗಿ ಕೊಡ್ತಾರೆ ರೇಷನ್? ಅಂದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬರ್ತಾರೇನ್ರಿ ಇಲ್ಲಿ?
ಏನ್ ಬರ್ತದ?
ಅವ್ರಿಗೆ ಕೇಳ್ಬೇಕಿಲ್ರಿ ಹೋಗಿ, ಮನಿ ಹಾಕ್ಸಂತ ಹೇಳ್ಬೇಕಿಲ್ರಿ?
ಮನಿ ಹಾಕ್ತಿವಿ ಅಂತ ಕೇಸಿ ಹೇಳ್ಯಾರ, ಹಾಕಂಗಿಲ್ಲ, ಏನ್ ಮಾಡಂಗಿಲ್ಲ.
ಹಾಕ್ತೈತಿ ಹೇಳ್ಯಾರ ಮನಿ.
ಹಾ. ಏನ್ ಮಾಡೋದು?
ಹೆಣ್ಮಕ್ಳಿಗೆ ಇಲ್ಲಿ ಹೊರಗೆ ಏನ್ರ ಪೈಖಾನೆ ಅದಾವೇನ್ರಿ?
ಇಲ್ಲ ನೋಡು.
ಇಲ್ರಿ ಒಟ್ಟ? ಹೊರಗೆ ಹೋಗುದ್ರಿ?
ಹಾ, ಹೊರಗೆ.
ಊರಾಗ ಏನ್ರ ದೊಬಿ ಕಟ್ಟದೇನ್ರಿ ಬಟ್ಟೆ ಒಗಿಲಾಕ?
ಆ ಕಡೆ ಯಾವ್ದು, ನಾವ್ ಆ ಕಡೆ ಹೋಗಂಗಿಲ್ಲಪ್ಪ.
ದೂರ ಆಗತ್ತೇನ್ರಿ?
ದೂರ ಆಕ್ಕದ.
ಅಂದ್ರೆ ನಿಮ್ಗೆ ಸ್ವಲ್ಪ ಏನ್ರ ಪೈಖಾನೆ ಇದೇನ್ ಗುಡಿ ಅಣ್ಣ ಇದು?
ಆರಾಮ್ನು ಇಲ್ರಿ ನಮಗ, ಆಪರೇಷನ್ ಆಗ್ಯದ. ನಮ್ಮ ಮನ್ಯಾನವ್ರಿಗೆ ಕಣ್ ಕಾಣ್ಸಂಗಿಲ್ಲ. ನಾವ್ ದುಡ್ದೇ ತಿನ್ನೋದು, ಮಕ್ಕಳು ಇಲ್ಲ, ಏನೂ ಇಲ್ಲ.
ಇಲ್ಲಿ ಮನೆ ಮುಂದೆ ರೋಡ್ ಮಾಡ್ಲೇನ್ರಿ, ಸಿಸಿ ರೋಡ್?
ಇದು ಮನೆ ಮುಂದೆ ನಮ್ ಮನೆ ಜಾಗ ಐತ್ರಿ, ಆ ತೆಂಗಿನ ಗಿಡ ತನ.
ಅಂದ್ರೆ ಇಲ್ಲಿ ಮುಂದೆ ರೋಡ್ ಅಂದ್ರೆ ರೋಡ್ ಮುಂದ್ ರೋಡ್ ಅದೇನ್ರಿ?
ರೋಡ್ ಐತ್ರಿ.
ಈ ಕಡೆ ರೋಡ್ ಇಲ್ರಿ, ಅಲ್ಲಿ ಮನೆ ಮುಂದೆ ಜಾಗ ಅಲ್ರಿ?
ರೋಡ್ ಇಲ್ಲ.
ಇಲ್ಲಿ ಗಟ್ರ ವ್ಯವಸ್ಥೆ ಮಾಡಿಲ್ಲೇನ್ರಿ?
ಏನ್ ಗಟಾರ ವ್ಯವಸ್ಥೆ ಮಾಡಿಲ್ರಿ, ತಾಂಡದಾಗೆ ಮಾಡಿಲ್ರಿ.
ಪಂಚಾಯತ್ಗಳಿಂದ ಮನೆ ಹಾಕಿಲ್ಲೇನ್ರಿ ನಿಮಗ?
ಮನಿ ಬಂದಿಲ್ರಿ ನಮಗ.
ಬಂದಿಲ್ರಿ.
ಇವ್ರು ಏನ್ ಗೌರ್ಮೆಂಟ್ ಏನೇನ್ ಮನಿ ಮಾಡ್ತೀವಿ ಅಂತ ಕೇಸಿ ಚಪ್ರದ ಮುಂದ್ ಫೋಟೋ ತೆಗಿಸ್ಕೊಂಡ್ ಹೋಗ್ಯಾರ್ರಿ. ಅವ್ರ ಮನಿದ ಏನ್ ವಿಚಾರಣೆ ಇಲ್ಲ, ಕೊಟ್ಟಿಲ್ಲ, ಏನೂ ಇಲ್ಲ.
ಇಲ್ಲಿ ಗ್ರಾಮ ಪಂಚಾಯತಿಂದ ಕಸದ ಗಾಡಿ ಬರ್ತೇನ್ರಿ ಬೆಳಿಗ್ಗೆ?
ಏನ್ರಿ?
ಕಸ ಒಯ್ಲ ಗಾಡಿ ಬರ್ತೇನ್ರಿ?
ಇಲ್ರಿ, ಬರಂಗಿಲ್ಲ.
ಬರಂಗಿಲ್ಲ ಒಟ್ಟ?
ಒಟ್ಟ ಬರಂಗಿಲ್ಲ.
ಇಲ್ಲಿ
ಮತ್ತ ಇವ್ ಮತ್ಸರ ಬಾಳ ಆಗ್ಯಾವ್ರಿ. ಆ ಮತ್ಸರ ಇದನ್ನು ಹೊಡಿಲಾಕ ಬರಂಗಿಲ್ಲ.
ಪುಡಿ ಹೊಡ್ಯಾಕ ಬರಲ್ರಿ ಇಲ್ಲಿ?
ಬರಂಗಿಲ್ರಿ. ಬಾಳ ಆಗ್ಯಾವ.
ಮೆಂಬರ್ಗಳು ಬರ್ತಾರೇನ್ರಿ ಈ ಕಡೆ ಊರಾಗ?
ಬರ್ತಾರ್ರಿ, ಇಲ್ಲಿ ಇರ್ತಾರ. ಅದು ಊರಾನವ್ರು ಬರಂಗಿಲ್ಲ, ಇಲ್ಲಿ ನಮ್ ತಾಂಡದವ್ರನ್ನೇ ಬರ್ತಾರ.
ಅಂದ್ರೆ ಇಲ್ಲಿಗೆ ನಿಮ್ಗೆ ಸ್ವಲ್ಪ ಕಸದ ಗಾಡಿನ ಬರಂಗಿಲ್ಲ, ಮತ್ತ ಮಚ್ಚರ ಆದ್ರೆ ಪುಡಿ ಹೊಡ್ಯಾಕ ಬರಲ್ರಿ ಯಾರು?
ಹಾ, ಯಾರು ಬರಂಗಿಲ್ಲ.
ನಿಮಗೆ ಇದು ಬರ್ತಾವೇನ್ರಿ ಪೆನ್ಷನ್ ರೊಕ್ಕ ಬರ್ತಾವ?
ನಮ್ದು ಡೋಲಿದ್ ಬರ್ತಾವ.
ಎಷ್ಟ್ ಬರ್ತಾವ್ರಿ?
1200.
1200 ರೀ. ಊರಾಗ ರೇಷನ್ ಕೊಡ್ತಾರ್ರಿ?
ಕೊಡ್ತಾರೆ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಹಾ, ಬರ್ತಾವ್ರಿ.
ತಿಂಗಳ ಬರ್ತಾವ್ರಿ?
ಕೊಡ್ತಾರ, ಸುಳ್ಳು ಹೇಳಂಗಿಲ್ಲ.
ಹೆಣ್ಮಕ್ಳಿಗೆ ಏನ್ರ ಪಾಯ್ಖಾನೆ ಅದೇನ್ರಿ ಊರಾಗ?
ಇದು ಪೈಖಾನೆ ನಾವ್ ಸ್ವಂತ ಕಟ್ಕೊಂಡಿವ್ರಿ, ಅದ್ರ ರೊಕ್ಕಾರು ಬಂದಿಲ್ಲ.
ಇಲ್ಲಿ ಹೊರಗಿರಿ ಬೇರೆ ಕಡೆ?
ಬೇರೆ ಕಡೆ ಅಲ್ಲಿ ಹಿಂದ ಐತ್ರಿ ಒಂದು.
ಅಂದ್ರೆ ಇವ್ ನೀವು ಸ್ವಂತ ರೊಕ್ಕ ಹಾಕಿರಿ?
ಹಾ, ಇದನ್ನ ನಾವ್ ಸ್ವಂತ ರೊಕ್ಕ ಹಾಕಿ ನಾವ್ ಕಟ್ಕೊಂಡಿವಿ.
ಗ್ರಾಮ ಪಂಚಾಯತ್ ರೊಕ್ಕ ಕೊಟ್ಟಿರೋದಕ್ಕ ಕಟ್ಲಾಕ?
ಕಟ್ಟ ನಾವ್ ಹೇಳೇ ಇಲ್ರಿ ಅವ್ರಿಗೆ ಹೋಗಿ. ಹಾ, ನಮಗ ಅಡಚಣೆ ಇತ್ತು, ನಾವ್ ಇಲ್ಲಿ ಕಟ್ಕೊಂಡಿವಿ ಸ್ವಂತ.
ನಾವ್ ಹೇಳ್ಬೇಕಿಲ್ರಿ, ಅವ್ರ ರೊಕ್ಕ ಕೊಡ್ತಿದ್ರಿ.
ನಾವ್ ಹೇಳಿಲ್ಲ ಅವ್ರಿಗೆ.
ಹೌದ್ರಿ? ಆಯ್ತು ಹೇಳ್ರಿ. ನಿಮ್ಮ ಮನೆ ಏನ್ರಿ ಇದು?
ಹಾ?
ಇದು ನಿಮ್ಮ ಮನೆ ಏನ್ರಿ?
ಹಾ, ಇದೇ ಮನೆ ನಂದು.
ಹಾ, ಮನೆ ಹಾಕೊಟ್ಟಿಲ್ಲ ಏನ್ರಿ ನಿಮಗ?
ಹಾ?
ಮನೆ ಹಾಕಿಲ್ರಿ?
ಹಾಕಿಲ್ಲ ಯಪ್ಪ, ಹಾಕ್ತೀವಿ ಮಾಡ್ತೀವಿ ಅಂತ ಅಂತಾರ, ಹಾಕಿಲ್ಲ.
ಈಗ ಎಲ್ಲಿ ಇರ್ತೀರಿ ನೀವು ಇರುದು?
ಇರುದು ಮಗಳ ಮನ್ಯಾಗ ಇರ್ತೀನಿ.
ಅಂದ್ರೆ ನಿಮ್ ಮನೆ ಹಾಕಿಲ್ರಿ ಸರ್ಕಾರದವ್ರು?
ಏನಿಲ್ಲ, ಮಕ್ಕಳರ ದೇಶಕ್ಕೆ ಹೋಗ್ಯಾರ, ಬಂದಿಲ್ಲ ಅವರು. ಏನ್ ಮಾಡುದು?
ಅಂದ್ರೆ ನಿಮ್ ಮನೆಗೆ ನೀವು ಒಟ್ಟ ಹಾಕೊಟ್ಟಿಲ್ಲ, ಒಟ್ಟ ಪಂಚಾಯತಿಂದ ಹಾಕಿಲ್ರಿ?
ಹಾ, ಅವರು ಅವ್ರಿಗೆ ಆರಿಸ್ತಂದೆ, ಇವಾಗ ಪರ್ಬ್ಯಾಗ ತಮ್ ತಾ ಮಾಡ್ಕೊಂಡ, ಇವಾಗ ಆರಿಸ್ತಂದೆ ತಮ್ ತಾ ಮಾಡ್ಕೊಳಕತ್ತಾರು. ಏನ್ ಮಾಡುದು?
ಅಂದ್ರೆ ನಿಮಗ ಒಟ್ಟ ಸರ್ಕಾರದಿಂದ ಪಂಚಾಯತಿ ಮನೆಗಳು ಹಾಕಿಲ್ಲ ಒಟ್ಟ?
ಹಾ. ಪಂಚಾಯತಿಗೆ ಹೋಗಿ ಹೇಳ್ದೆ, ಏ ಅವ್ರಿಗೆ ನಿಮ್ ಮೆಂಬರ್ಗಳಿಗೆ ಅಂತ ಹೇಳುದು.
ಪೆನ್ಷನ್ ಬರ್ತದ ಮತ್ತೆ?
ಹಾ?
ಪೆನ್ಷನ್ ಬರ್ತದ ಪಗಾರ? ಪೆನ್ಷನ್ ಪಗಾರ?
ಹಾ?
ಪೆನ್ಷನ್ ಪಗಾರ, ಪೆನ್ಷನ್ ಪಗಾರ ಬರ್ತಾನ?
ಇದು ಡೋಲಿದು ಬರ್ತದ ಅದು.
ಎಷ್ಟು ಬರ್ತಾವಂತೆ?
ಒಮ್ಮೆ 800 ಕೊಡ್ತಾರ, ಒಮ್ಮೆ 1000ನು ಕೊಡ್ತಾರ. ಹಿಂಗ
ಬರ್ತಾವ್ರಿ. ಇದು ನಿಮ್ ಜಾಗ ಅದೇನ್ ರೋಡ್ ಅದ್ರದ್ದು?
ಇದು ರೋಡ್ ಮಾಡ್ಸಿಲ್ಲ ನಾನು. ಈ ಸಣ್ಣ ಸಣ್ಣ ಹುಡುಗರು ಅದಾವ. ಹೋಗುದು ಬರುದು ಆ ಕಡೆ ಗಾಡಿ ಅಂತ ಮಾಡ್ಸಿಲ್ಲ.
ಹ್ಮ್ ಹ್ಮ್
ಹಂಗ ಇರ್ಲಿಲ್ಲ ಮುಂದೆ.
ಹ್ಮ್ ಆಯ್ತು, ಮತ್ತೆ ನಿಮ್ಮ ಸಮಸ್ಯೆಗಳನ್ನ ಹೋಗಿ ನಮ್ಮ ಪಂಚಾಯತಿ ತಿಳಿಸುವಂತ ಕೆಲಸ ಮಾಡ್ತೇವೆ.
ಮಾಡ್ರಪ್ಪ.
TV66. ಮಾತಾಡ, ಆಮೇಲೆ ಮಾತಾಡ್ತೀವಿ. ಹೇಳ, ಏನ್ ಸಮಸ್ಯೆ ಅದ ಅಮ್ಮನ?
ಎಲ್ಲಿ ಇಲ್ಲಿ ಗಟರ್ ಇದ್ರಿ, ದಿನಾ ದವಾಖಾನಿಗೆ ಹಾಕಿ ಹಾಕಿ ಹುಡುಗರು ಮಕ್ಳು ಮರಿ ಇರ್ತಾವ, ಮಚ್ಚಾರ ಅಂತ ಕುಂದ್ರಿಸ್ಕೊಡಲ್ರಿ. ಏನ್ ಮಾಡೋದು? ಬಂದ್ಗಳೇ ನಮ್ಗೆ ಜಗಳ ಮಾಡ್ತಾರ, ಯಾರು ಪಂಚಾಯತ್ ಅವ್ರು ಮಾಡ್ಕೊಡೋದಿಲ್ಲ ಅಂತಾರ್ರಿ. ಏನ್ ಮಾಡೋದ್ರಿ? ಇಲಾಜೇ ಇಲ್ಲ ಅಂತ ಹೇಳ್ತಾರ.
ಇದನ್ ದಾರಿ
ಹೆಂಗ್ ಇಲಾಜ್ ಇರ ದಾರಿ ಅದ್ರಿ ಇದು ಪೈಲ ಹಿಡ್ದಾವ.
ಇವ್ ನಿಮ್ ಮನೆಗಳೇನ್ರಿ?
ಈಗ ಮುಂದೆ ಹೇಳ್ತಾರ, ಇವ್ ಮನಿಗಳರಿ, ಮನಿ ಹಿಂದೆ ಕೂತ್ ಹೋಕಾರ್ರಿ.
ಇಲ್ಲೇ ಸಂಡಾಸ್ ಕುಂದಿರ್ತಾರೆ ಎಲ್ಲರೂ.
ಹೇಳದಗಳನ್ನೇ ಜಗಳಕ್ ಬರ್ತಾರ್ರಿ.
ಪೈಖಾನಿ ಮಾಡ್ಕೊರಿ ಅಂತಾರ ನಮ್ಗ.
ಏನ್ ಮಾಡೋದ್? ಪೈಖಾನೆ ಏನು ಸರ್ಕಾರ ಬಿಟ್ಟು ನಾವ್ ಮಾಡ್ಕೊಳ್ಳೋದು ಹೆಂಗ್ ಮಾಡ್ಕೊಳ್ಳೋದ್ರಿ?
ಅಂದ್ರ ಊರಾಗ ಹೆಣ್ಮಕ್ಳಿಗೆ ಪೈಖಾನೆ ವ್ಯವಸ್ಥೆ ಇಲ್ರಿ?
ಪೈಖಾನೆ ಅವಸ್ಥಾನೆ ಇಲ್ರಿ ಇದು.
ಅದಕ್ಕ ಬಂದ್ ಇಲ್ಲ ನಿಮ್ ಮನೆ ಮುಂದೆ ಕುಂದಿರ್ತಾರೆ ಎಲ್ಲರೂ.
ಹಾ, ಮನಿ ಹಿಂದೆ ಕುಂದ್ರ ಹೋಕಾರ.
ಅವೆಲ್ಲ ಹೊಲಸೆಲ್ಲ ನಿಮ್ಗೆ ಪ್ರಾಬ್ಲಮ್ ರೀ.
ನಮಗೆ ಪ್ರಾಬ್ಲಮ್.
ಇಲ್ಲಿ ಏನ್ ಗ್ರಾಮ ಪಂಚಾಯತ್ ನೋಡ್ತಾರೇನ್ರಿ ಈ ಕಡೆ ಬಂದ್ರೆ?
ನೋಡ್ ಹೋಕಾರ, ಮಾಡಿ ಹೋಕಾರ, ಏನು ಇಲಾಜೆ ಇಲ್ರಿ.
ಏನ್ ಹೇಳಾರೇನ್ರಿ ನಮಗೆ ಮಾಡಿಸ್ತೇವೆ ಏನ್ರಿ?
ಮಾಡಿಸ್ತೇವೆ ಅನ್ನೋದು ಹೋಗುದ್ರಿ.
ಅಷ್ಟ್ ಹೇಳ್ಯಾರಿ?
ಹಾ, ಅಷ್ಟೇ ರೀ.
ಕೆಲಸ ಮಾಡಿಲ್ರಿ?
ಬ್ಯಾರೆ ಏನು ಕೆಲಸ.
ಇಲ್ಲಿ ಏನ್ರ ಪುಡಿ ಹೊಡೆಯೋದು ಅವೇನು ಮಾಡಂಗಿಲ್ರಿ ಇಲ್ಲಿ?
ಏನು ಇಲ್ರಿ. ಯಾವಾಗಾರ ಒಂದ್ ವರ್ಷದಾಗ ಒಮ್ಮೆ.
ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಕಸದ ಗಾಡಿ ಇಲ್ಲ, ಏನು ಇಲ್ಲ ನಮ್ಮ ಊರಿಗೆ.
ಇವು ಗಟ್ರ ಗಿಟ್ರ ತೆಗಿಯಾಕ ಬರ್ತಾರೇನ್ರಿ ಪಂಚಾಯತ್?
ಏನು ಇಲ್ರಿ. ಪಂಚಾಯತ್ ಅವ್ರು ಯಾ ಗಟ್ರ ತೆಗ್ಯಾಕ ಬರೋದಿಲ್ಲ, ಯಾರು ಬರೋದಿಲ್ಲ.
ಯಾರು ಬರುದಿಲ್ರಿ.
ಯಾರು ಬರೋದಿಲ್ರಿ ಇಲ್ಲಿ.
ಕುಡಿಯಾಕ ನೀರ ಬಿಡ್ತಾರೇನ್ರಿ?
ಹೆಣ್ಮಕ್ಳದೇ ನೋಡ್ರಿ ಇದು.
ಇದು
ಅವ್ರ ಹೆಣ್ಮಕ್ಳಿಗೆ ಇಲ್ಲಿ ಒಳಗ್ ಹೋಗ್ರಿ ಅಂತಂದ್ಗಳೇ ನಾವ್ ಒಳಗ್ ಹೋಗ ಏನ್ ಮಾಡೋದು, ನಮಗ್ ಸೌಕರ್ಯ ಇಲ್ಲ ಅಂತ ಅವ್ರು ಬಂದ್ ಹಿಂದ್ ಕೂತ್ ಹೋಕಾರ್ರಿ.
ಒಳಗ್ ಹುಳ ಬಿಟ್ಟಿರ್ತಾರ ಇಲ್ಲ ದಾರಿ ಮ್ಯಾಗ್ ಕುಂತಾರ್ರಿ.
ದಾರಿ ಮ್ಯಾಗೆ ಕೂತ್ ಹೋಕ್ಯ. ಮನಿ ಇದ್ರ ನಾವೇನ್ ಮಾಡೋಣ, ಮನ್ಯಾಗ ಕಟ್ಕೊಂಡ್ರ ಏನಂತ ಕೇಳ್ತಾರ ಅವ್ರು.
ಎಲ್ಲ ನಿಮ್ ಮನೆಗೆ ಸಮಸ್ಯೆ ಇಲ್ಲ?
ಸಮಸ್ಯೆ ರೀ ನಮ್ಗೆ ಇವು. ಇಲ್ಲೇ ನೋಡ್ರಿ ಇಲ್ಲೇ.
ಏನ್ರ ಹುಳ ಗಿಳ ಕಡ್ದು ಏನ್ರ ಸಾಲ ಇದ್ರೆ ನಿಮ್ಗೆ ಪ್ರಾಬ್ಲಮ್ ಇಲ್ಲ.
ನಮ್ಗೆ ನೋಡ್ರಿ.
ವೀಕ್ಷಕರಲ್ಲಿ ನೋಡ್ಬೋದು, ಗ್ರಾಮಸ್ಥರ ಮಹಿಳೆಯರ ಆಕ್ರೋಶ ಏನಂದ್ರೆ ಅವ್ರ ಮನೆ ಪಕ್ಕದಲ್ಲಿ ಅಲ್ಲಿ ಜನ ಎಲ್ಲ ಇಲ್ಲಿ ಟಾಯ್ಲೆಟ್ ಹೋಗ್ತಾರೆ ಹೆಣ್ಮಕ್ಳು. ಈ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯದ ಕೊರತೆ ಇದೆ, ಅದರಿಂದ ಎಲ್ಲ ಮನೆ ಹಿಂದೆ ಇಲ್ಲಿ ಶೌಚಾಲಯ ಹೋಗ್ತಾರೆ. ಹಾಗಾಗಿ ಎಲ್ಲ ಸ್ವಲ್ಪ ಇಲ್ಲಿ ಸಂಪೂರ್ಣವಾಗಿ ಗಲೀಜಾಗಿದೆ. ಇದನ್ನ ಸ್ವಚ್ಛತೆ ಮಾಡುವಂತ ಕಾರ್ಯ ಕೂಡ ಏನು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮಾಡಿಲ್ಲ. ಮತ್ತೆ ಇಲ್ಲಿ ಸ್ವಲ್ಪ ನೋಡ್ಬೋದು, ಇಲ್ಲಿ ಪೂರಾ ಚರಂಡಿ ನೀರು ಕೂಡ ಇಲ್ಲಿ ಹರಿದೋಗ್ತಾ ಇದೆ. ಅದನ್ನು ಕೂಡ ಸ್ವಲ್ಪ ಚರಂಡಿ ವ್ಯವಸ್ಥಿತ ಮಾಡಿದ್ರೆ ನೀರು ಕೂಡ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಕ್ಲೀನ್ ಆಗುತ್ತೆ. ಇದರಿಂದ ಹುಳ ಗಿಳ ಆಗಿ ಎಲ್ಲರಿಗೂ ಚಿಕ್ಕ ಮಕ್ಕಳಿಗೆ ಕಚ್ಚಿ ಮಕ್ಕಳಿಗೆ ಡೆಂಗು ಮಲೇರಿಯಾ ಅಂತ ರೋಗಗಳು ಬರ್ತವೆ. ನೋಡಿದವ್ರ ಗ್ರಾಮಸ್ಥರು ಹೇಳ್ತಾ ಇದಾರೆ ಅವರು, ಮಕ್ಕಳಿಗೆಲ್ಲ ಜ್ವರ ಬರುತ್ತೆ, ಏನಾದ್ರು ಅಂದ್ರೆ ದುಡ್ಡು ಎಲ್ಲ ಬರೇ ಆಸ್ಪತ್ರೆ ಹಾಕುವಂತ ಪರಿಸ್ಥಿತಿ ಬಂದಿದೆ. ಇದನ್ನ ಆದಷ್ಟು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬಂದು ಇದನ್ನ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಚ್ಛತೆ ಮಾಡಿ ಗ್ರಾಮಸ್ಥರಿಗೆ ಒಂದು ಸಮುದಾಯ ಶೌಚಾಲಯ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಗ್ರಾಮ ಪಂಚಾಯತಿ PDO ಅಧಿಕಾರಿಗಳನ್ನು ಕೇಳ್ಕೊತಾ ಇದೀವಿ.